ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹುಣಸಗಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬಿಡಾಡಿ ದನಗಳ ಹಾವಳಿ ಸಂಚಾರಕ್ಕೆ ತೊಂದರೆ ಆಗ್ತಿದ್ದು ತೆರವುಗೊಳಿಸಲು KARAVE ಆಗ್ರಹ. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಮುಖ್ಯ ರಸ್ತೆಯ ಮೇಲೆ ಬಿಡಾಡಿ ದನಗಳು ಮಲಗುವುದು ಮತ್ತು ಓಡಾಡುವುದರಿಂದ ಸಾರ್ವಜನಿಕರು ಮತ್ತು ವಾಹನ ಮಾಲೀಕರಿಗೆ ತುಂಬಾ ತೊಂದರೆ ಆಗ್ತಿದ್ದು, ಕೂಡಲೇ ಬಿಡಾಡಿ ದನಗಳನ್ನ ತೆರವುಗೊಳಿಸಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವಂತೆ ಹುಣಸಗಿ ಪಟ್ಟಣದ ಪಂಚಾಯತ್ ಮುಖ್ಯ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ನಂತರ ಮಾತನಾಡಿದ KARAVE ಅಧ್ಯಕ್ಷರಾದ ಬಸವರಾಜ್ ಚನ್ನೋರ ಅವರು, ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬಿಡಾಡಿ ಜಾನುವಾರುಗಳು ರಸ್ತೆಯಲ್ಲಿ ಮಲಗುವುದು ಮತ್ತು ಓಡಾಡುವುದರಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ತುಂಬಾ ತಲೆನೋವಾಗ್ತಿದ್ದು, ಕೂಡಲೇ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ KARAVE ಹುಣಸಗಿ ತಾಲೂಕು ಗೌರವಾಧ್ಯಕ್ಷ ಶಿವಲಿಂಗ ಸಾಹು ಪಟ್ಟಣಶೆಟ್ಟಿ, ಮೌನೇಶ್ ಸಾಹು ಚಿಂಚೋಳಿ, ರಾಜು ಅವರಾದಿ, ನಿಂಗಣ್ಣ ಗುತ್ತೇದಾರ, ನಂದನಗೌಡ ಬಿರಾದರ್, ಚನ್ನಬಸ್ಸು, ಸುಬಾನ್ ನಂಬೋಜಿ, ಬಸವರಾಜ್ ಎಸ್ಎಚ್, ಮುಲ್ಲು ಮಾಳಿ, ಈಶ್ವರ್ ಅರಕೇರಿ ಜೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ Jummanna Gudimani, news twenty six Kannada, Yadgir.
Hunasagi ತಾಲೂಕಿನ ಹುಣಸಗಿ ಪಟ್ಟಣ ಮುಖ್ಯ ರಸ್ತೆಯಲ್ಲಿ ದನಕರುಗಳು, ಎಮ್ಮೆಗಳನ್ನು ತಿರುಗಾಡಿ ಮತ್ತು ಮಲಗಿ ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿ ಬಂದು ದಿನಾಲು ತುಂಬಾನೇ ಸಂಚಾರಕ್ಕೆ ತೊಂದರೆ ಮಾಡುತ್ತಿವೆ. ಕಾರಣ ತಾವುಗಳು ದನಕರುಗಳು, ಎಮ್ಮೆಗಳನ್ನು ವಾರಸುದಾರರಿಗೆ ಗಮನಕ್ಕೆ ತಿಳಿಸಿ ಸಾರ್ವಜನಿಕರಿಗೆ ಮುಖ್ಯ ರಸ್ತೆಯ ಮೇಲೆ ಹೋಗಲು ಅನುಕೂಲ ಮಾಡಿಕೊಡಬೇಕು. ದಯಾಳುಗಳ ತಾವುಗಳು ಹುಣಸಗಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ದನಕರುಗಳು, ಎಮ್ಮೆಗಳನ್ನು ವಾರಸುದಾರರು ಕೇಳದೆ ಹೋದರೆ ತಾವುಗಳು ಕಾನೂನು ರೀತಿಯಲ್ಲಿ ಗೋಶಾಲೆಗೆ ಹಾಕುವ ಕೆಲಸ ಮಾಡಬೇಕು. ಒಂದು ವೇಳೆ ವಿಳಂಬವಾದಲ್ಲಿ ಮುಂಬರುವ ದಿನಗಳಲ್ಲಿ ತಮ್ಮ ಕಾರ್ಯಾಲಯದ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಈಗ ತಾಲೂಕು ಅಧ್ಯಕ್ಷರು ಮತ್ತು ರೈತ ಘಟಕ ಅಧ್ಯಕ್ಷರು, ನಗರ ಘಟಕ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಎಲ್ಲ KARAVE ಸರ್ವ ಸದಸ್ಯರು ಕೂಡಿ ಈ ಒಂದು ಮನವಿ ಕೊಡ್ತಾ ಇದ್ದೀನಿ. ಅಧಿಕಾರಿ ಸ್ವೀಕರಿಸ್ತಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.